ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಗೌರಿ ಮಂಗಳಮ್ಮಂಗೆ ಕಂಡೀಷನ್ ಹಾಕ್ಬಿಟ್ಲಲ್ಲಪ್ಪ, ಹಾಗಿದ್ರೆ ಏನು ಕತೆ, ಏನು ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಗೌರಿ ಕಂಡೀಷನ್ಗೆ ಒಪ್ತಿದ್ದಾಗೆ ಕರ್ಕೊಂಡು ಹೋಗೋದಕ್ಕೆ ಮಾಣಿಕ್ಯ ಮತ್ತು ಅಪ್ಪ ರಘುರಾಮ್ ಇಬ್ಬರು ಕೂಡ ಶರಣನ್ ಅಮ್ಮನ ಜೊತೆ ಅಪ್ಪು ಮನೆಗೆ ಬಂದಿದ್ದಾಯ್ತು. ಹಾಗಿದ್ರೆ ಇಲ್ಲಿ ಗೌರಿ ಅವನ ಅವಮಾನ ಮಾಡಿ ಮನೆಗೆ ಬಂದಂಥ ಅಪ್ಪ ಅಣ್ಣ ದೊಡ್ಡಮ್ಮನನ್ನ ಮನೆಯಿಂದ ಹೊರದಬ್ಬ ಬಿಡ್ತಾಳ. ಏನು ಕತೆ ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಹೇಳಿದ್ರು ಅನ್ನೋ ಕಾರಣಕ್ಕೆ ಅಪ್ಪು ಹೂವನ್ನು ತರೋದಕ್ಕೆ ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ. 10 ಮೊಳ ಹೂವನ್ನು ತಗೋತಾನೆ, 700 ರೂಪಾಯಿ ಅಷ್ಟೇ ಕೊಡೋದು ಅಂತ ಹೇಳ್ತಿದ್ದಾನೆ. ಜಾಸ್ತಿ ಕೇಳ್ತಿದ್ದಾರೆ, ಆದರೂ ಕೂಡ ಹಾಗೆ ಹೀಗೆ ಗುದ್ದಾಡಿ ಗಿದ್ದಾಡಿ ತನಗೆ ಎಷ್ಟು ಬೇಕೋ ಅಷ್ಟೇ ದುಡ್ಡನ್ನು ಕೊಟ್ಟು ಹೂವನ್ನು ತರ್ತಾ ಇದ್ದಂತ ಇಲ್ಲಿ ಅಪ್ಪುಗೆ ಅವನ ಪ್ರೀತಿ, ಮೊದಲ ಪ್ರೀತಿ ನೆನಪಾಗ್ತದ. ಅದೇ ಒಂದು ಗುಂಗಲ್ಲಿ ಬರ್ತದಾನೆ, ಅದೇ ಒಂದು ಯೋಚನೆಯಲ್ಲಿ ಬರ್ತದಾನೆ. ಈ ಕಡೆ ಬರ್ತಿದ್ದಾಗೆ ಫ್ರೆಂಡ್ಸ್ಗಳಂತೂ ಏನಪ್ಪು ಹಾಗೆ ಹೀಗೆ, ಅದಕ್ಕೆ ಕಂಡ್ರೆ ಏನು ಹೂ ಮುಡಿಸ್ಬೇಕು ಅಂತ ಹಾಗೆ ಹೀಗೆ ಅಂತ ಚೇಡಿಸ್ತಾ ರೇಗಿಸ್ತಾ ಇದ್ರೆ ಯಾವಾಗಲೂ ನಿಮ್ಗಿದೇನೋ ಸೀರಿಯಸ್ ಆಗಿದ್ದಾಗ ಮಾತಾಡಬಾರ್ದು ಅಂತ ಗೊತ್ತಾಗೋದಿಲ್ವಾ, ಮಾಡೋ ಕೆಲಸ ಇಲ್ಲ ಅಂದರೆ ಹೀಗೆ ಆಗೋದು ಅಂತ ಹೇಳಿ ಫ್ರೆಂಡ್ ಮೇಲೆ ರೇಗ್ ಬಿಡ್ತಾನೆ ಅಪ್ಪು. ಇದರಿಂದ ಏನಿದು ಅಪ್ಪು ಈ ರೀತಿ ಮಾತಾಡ್ಬಿಟ್ಟಿಯಲ್ಲ ಅಂಥದ್ದು ಅವ್ನು ಏನು ಹೇಳ್ದ, ರೇಗಿಸ್ತಾ ಅಷ್ಟೇ ಅಲ್ವಾ. ಹೌದೌದು, ನಮಗೆ ಮಾಡೋ ಕೆಲಸ ಎಲ್ಲ ಬಿಟ್ಟು ನಿನ್ನ ಮನೆ ಕೆಲಸ ನಿಂದು ಅಂತ ಓಡ್ ಬರ್ತೀವಲ್ವಾ, ನಮಗೆ ಇದೇ ರೀತಿ ಆಗಬೇಕು ಅವಮಾನ ಅಂತ ಹೇಳ್ತಿದ್ದಾಗ ಈ ಕಡೆ ಅಪ್ಪುಗೆ ನೋವಾಗ್ಬಿಡುತ್ತೆ. ನಮ್ಗೆ ಗೊತ್ತಾಗುತ್ತೆ ಅಪ್ಪು ನೀನು ತುಂಬ ಬೇಜಾರಲ್ಲಿದ್ಯಾ ಅಂತ, ನಿನಗೆ ಮೊದಲು ಪ್ರೀತಿ ನೆನಪಾಗ್ತದೆ, ಆದರೆ ಅದನ್ನ ಯಾಕೆ ನೆನಪು ಮಾಡ್ಕೋತಿದ್ಯಾ, ಅದು ನಿಜವಾದ ಪ್ರೀತಿ ಅಲ್ಲ ಅಪ್ಪು, ಆದರೆ ಮನ್ಸಾರೆ ಅದಕ್ಕೆ ನಿನ್ನನ್ನು ಪ್ರೀತಿ ಮಾಡ್ತಾರೆ, ನೀನು ಪ್ರೀತಿ ಮಾಡಿ ಮದುವೆ ಆಗಿದೆಯಾ, ಈಗ ಅದಕ್ಕೆ ಜೊತೆ ಚೆನ್ನಾಗಿರು, ಅದನ್ನ ಬಿಟ್ಟು ಆ ಪ್ರೀತಿ ಬಗ್ಗೆ ನೆನಪು ಮಾಡ್ಕೋಬೇಡ ಅಂತ ಸ್ನೇಹಿತರು ಹೇಳ್ತಾರೆ. ಆದರೆ ಅಪ್ಪುಗೆ ಮನಸ್ಸಲ್ಲೇ ನನಗೆ ಗೌರಿ ಅಂತಕ್ಕಂಥದ್ದು ಜವಾಬ್ದಾರಿ, ನನ್ನ ಮೊದಲ ಪ್ರೀತಿನೇ ನನಗಿರ್ತಕ್ಕಂಥ ಪ್ರೀತಿ, ಅದನ್ನು ಮರೆತು ಗೌರಿನ ಪ್ರೀತಿ ಮಾಡೋದು, ಜೊತೆಗೆ ಗೌರಿ ನನ್ನ ಜವಾಬ್ದಾರಿ ಮಾತ್ರ. ಮೊದಲು ಸತ್ಯನ ಹೇಳಬೇಕು, ಅದಕ್ಕೂ ಮೊದಲು ಮಂಗಳಮಂಗ ಆಪ್ರೇಷನ್ ಆಗಬೇಕು. ಆಪ್ರೇಷನ್ ಆಗ್ತಿದ್ದಾಗೆ ಎಲ್ಲ ಸತ್ಯನೂ ಕೂಡ ಗೌರಿಗೆ ಹೇಳಿಬಿಡಬೇಕು. ಆಕೆಗೆ ನಾನು ಮೋಸ ಮಾಡ್ತಿದ್ದೀನಿ, ಆ ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾನೆ ಇದೆ ಅಂತ ಅಪ್ಪು ತನ್ನ ಒಳಗಡೆ ತಾನೇ ಕೊರ್ಕೋತಿದ್ದಾನೆ. ನಂತರ ಈ ಕಡೆ ಅಪ್ಪು ತಂದಿರ್ತಕ್ಕಂಥ ಆ ಒಂದು ಎರಡು ಲಗೇಜನ್ನ ಇಟ್ಕೊಂಡು ಗೌರಿ ತನ್ನ ಅತ್ತೆ ಮನೆ ಕಡೆ ಬರ್ತಾ ಇದ್ರೆ ಆಲ್ರೆಡಿ ಒಳಗಡೆ ಅಚ್ಚು ಅಮ್ಮಂಗೆ ಬೆಂಕಿ ಕಿಡಿ ಹಚ್ಚುತ್ತಿದ್ದಾಳೆ ಗೌರಿ ಬಗ್ಗೆ. ನೋಡ್ತೀಯಾ ಅಮ್ಮ, ನಾನು ಹೇಳಲಿಲ್ವಾ ಈ ಶ್ರೀಮಂತರು ಮಕ್ಕಳೇ ಹಾಗೆ ಅಮ್ಮ, ನೋಡು ನೀನು ಅಷ್ಟೆಲ್ಲ ಹೇಳ್ದೆ ನಾನು ಮನೆ ಕರ್ಕೋತೀನಿ ಅಂದ, ಆದರೆ ಅವಳು ನಿನ್ನ ಕಂಡೀಷನ್ಗೆ ಒಪ್ಕೊಂಡ್ಲ? ನಿಜ ಇಲ್ಲ, ಅವಳು ನಿನ್ನ ಕಂಡೀಷನ್ಗೆ ಒಪ್ಕೊಳ್ಳೋಕ್ಕಾಗಲ್ಲ, ಅವಳು ತವರ ಮನೆ ಸಂಬಂಧನ ಬಿಡೋಕ್ಕಾಗೋದಿಲ್ಲ, ಅವಳಿಗೆ ಅದೇ ಮುಖ್ಯ. ಗಂಡನ ಮನೆ ಕಟ್ಕೊಂಡು ಅವಳಿಗೆ ಏನಾಗಬೇಕಾಗಿದೆ, ಅದಕ್ಕೆ ನೋಡು ಹೋಗೇ ಬಿಟ್ಲು, ಅವಳು ವಾಪಸ್ ಬರೋದಿಲ್ಲ ಅಮ್ಮ ಅಂತ ಅಚ್ಚು ಮಂಗಳಮ್ಮಂಗೆ ಹೇಳ್ತಿದ್ದಾಗೆ ನಾನು ಬಂದಾಯಿತು ಅಂತ ಗೌರಿ ಎರಡು ಲಗೇಜ್ ಇಟ್ಕೊಂಡು ಬರ್ತಾಳೆ. ಈ ಕಡೆ ನೋಡ್ತಿದ್ದಾಗ ಏನು ಯಾಕೆ ಬಂದಿದ್ಯಾ ನೀನು ಅಂತ ಕೇಳ್ತಿದ್ರೆ ನಾನು ಅತ್ತೆ ಮನೆ ಕಡೆ ಬರ್ತಿದ್ದೀನಿ ಅಂದರೆ ಗೊತ್ತಾಗೋದಿಲ್ವಾ, ನಾನು ನನ್ನ ಮನೆಗೆ ಬರ್ತಾ ಇದ್ದೀನಿ, ಅತ್ತೆ, ನೀವು ಏನು ಹೇಳಿದ್ರಿ ಕಂಡೀಷನ್, ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತಾರೆ. ಏನು ಮಾತಾಡ್ತಿದ್ಯಾ, ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ ತವ್ರ ಮನೆ ಸಂಬಂಧನ ಕಟ್ಕೊಳ್ಳೋದು ಗಂಡನ ಮನೆ ಸಂಬಂಧಕ್ಕೋಸ್ಕರ ಅಂತ ಹೇಳ್ತಿದ್ರೆ ಈ ಕಡೆ ಅಚ್ಚು ಕೂಡ ಏನು ನಾಟಕ ಮಾಡ್ತಾ ಇದ್ಯಾ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಏನು ಗೌರಿ ಅಂತ ಗೌರಿ ಅಂತ ಹೆಸರಿಡ್ದು ಅಚ್ಚು ಮಾತಾಡ್ತಿದ್ರೆ, ನಾನೀಗ ನಿಮ್ಮ ಅಣ್ಣನ ಹೆಂಡತಿ, ಗೌರಿ ಅಂತೆಲ್ಲ ಕರಿಬೇಡ, ಅತ್ತಿಗೆ ಅಂತ ಕರಿ ಅಂತ ಹೇಳ್ತಿದ್ದಾಗೆ ಸಂಬಂಧದ ಬೆಲೆ ಏನು ಅನ್ನೋದನ್ನ, ಸಂಬಂಧಕ್ಕೆ ಹೇಗೆ ಬೆಲೆ ಕೊಡಬೇಕು ಅನ್ನೋದನ್ನ ನೀನು ಆಮೇಲೆ ಹೇಳ್ಕೊಡುವಂತೆ, ಮೊದಲು ನೀನೇನು ನಿರ್ಧಾರ ಮಾಡಿದ್ಯಾ ಅದನ್ನ ಮೊದಲು ಹೇಳುವ ಅಂದಾಗ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಅತ್ತೆ, ನಾನು ನನ್ನ ಅತ್ತೆ ಮನೆಗೆ ಬರ್ತಾ ಇದ್ದೀನಿ ಅಂದರೆ ನನ್ನ ಅಪ್ಪು ನೆರಳಲ್ಲಿ ನನ್ನ ಅತ್ತೆ ಜೊತೆಯಲ್ಲಿ ಇರಬೇಕು, ಬದುಕಬೇಕು ಅಂತ ಬರ್ತಾ ಇದ್ದೀನಿ. ನನ್ನ ತವರ ಮನೆ ಸಂಬಂಧನ ಕಡ್ದ್ಕೊಂಡು ಬರ್ತಾ ಇದ್ದೀನಿ. ರಕ್ತ ಸಂಬಂಧ ಅಷ್ಟು ಸುಲಭಕ್ಕೆ ಕಡಿಯೋದಿಲ್ಲ ಅಂತ ಗೊತ್ತಿಲ್ವಾ ನಿನಗೆ ಅಂತ ಮಂಗಳಮ್ಮವ್ರು ಹೇಳ್ತಿದ್ರೆ ಖಂಡಿತ, ಆದರೂ ಕೂಡ ನಾನು ನನ್ನ ಅತ್ತೆ ಮನೆಯವರೇ ನನಗೆ ಮೊದಲೇ ಆದ್ಯತೆ, ಅವ್ರಿಗೋಸ್ಕರ ಆ ಮನೇನಲ್ಲಿ ನಾನು ಇರಬೇಕು ಅನ್ನೋಕ್ಕೋಸ್ಕರ ನನ್ನ ತವರ ಮನೆಗೆ ಹೋಗೋದಿಲ್ಲ, ಅವ್ರ ಮೇಲಿರೋ ಪ್ರೀತಿ ಗೌರವ ನನ್ನ ಮನಸ್ಸಲ್ಲಿರತ್ತೆ ಅಂತ ಹೇಳ್ತಾಳೆ ಗೌರಿ. ಇದರಿಂದ ಹಾಗೆ ಅಮ್ಮ ಮಂಗಳಮ್ಮಂಗೂ ಖುಷಿ ಆಗತ್ತೆ. ಜೊತೆಗೆ ಶ್ರೀಮಂತಿಕೆ ಅನ್ನೋದು ನಿನಗೆ ತಾಕೂಡ್ದು ಅಂದಾಗ ಖಂಡಿತ ಶ್ರೀಮಂತಿಕೆ ಅನ್ನೋದು ನನ್ನನ್ನು ತಾಕೋದಿಲ್ಲ ಅಂತ ಗೌರಿ ಹೇಳ್ತಾಳೆ. ಜೊತೆಗೆ ಮಾತು ಕೊಡು ಅಂದಾಗ ಮಾತು ಕೊಡೋಕೆ ಹೋದಂಥ ಗೌರಿ ಹಾಗೆ ಹಿಂದೆ ಸರಿಸ್ಕೋತಾಳೆ ಕೈನ. ನೋಡಿದ್ಯಮ್ಮ, ಸುಮ್ಮನೆ ಹೇಳಿದಷ್ಟೇ ಬಿಲ್ಡಪ್ಪು, ಯಾವ ಮಾತು ಕೊಡೋಕ್ಕಾಗ್ತಿಲ್ಲ ನೋಡು ಅವಳ ಕೈಯಿಂದ ಅಂತ ಅಚ್ಚು ಹೇಳ್ತಿದ್ರೆ ನಂದು ಒಂದು ಕಂಡೀಷನ್ ಇದೆ ಅತ್ತ ಮಾತು ಕೊಡೋಕ್ಕೂ ಮುನ್ನ ಅಂತ ಗೌರಿ ಹೇಳ್ತಾಳೆ. ಏನು ಅಮ್ಮಂಗೆ ಕಂಡೀಷನ್ ಆಗ್ತಿದ್ಯಾ ನೀನು? ನೋಡಿದ್ಯಮ್ಮ, ಕಂಡೀಷನ್ ಹಾಕ್ಬಿಟ್ಟು ಬೇರೆ ಏನೋ ಸ್ಕೆಚ್ ಮಾಡ್ಕೊಂಡು ಬಂದಿದ್ದಾಳೆ ಇವಳು ಅಂತ ಅಚ್ಚು ಹೇಳ್ತಿದ್ರೆ, ಇಲ್ಲ ಅತ್ತೆ, ನಾನು ಏನೂ ಕೂಡ ಪ್ಲ್ಯಾನ್ ಮಾಡಿಲ್ಲ, ನಾನು ನನ್ನ ಮತ್ತು ನಿಮ್ಮ ನಡುವೆ ಆಗಿರ್ತಕ್ಕಂಥ ಈ ಒಂದು ಕಂಡೀಷನ್ ಯಾವುದೇ ಕಾರಣಕ್ಕೂ ಅಪ್ಪು ಗೊತ್ತಾಗಬಾರ್ದು, ಅಪ್ಪುಗೆ ಗೊತ್ತಾದರೆ ಖಂಡಿತ ಅವನ ಮನಸ್ಸಿಗೆ ನೋವಾಗುತ್ತೆ. ನಾನು ನನ್ನ ತವ್ರ ಮನೆ ಜೊತೆ ಸಂಬಂಧ ಕಡ್ದ್ಕೊಂಡು ಈ ಮನೆಗೆ ಬರ್ತಾ ಇದ್ದೀನಿ ಅನ್ನೋ ವಿಷಯ ಅವನಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಗೊತ್ತಾಯ್ತಾ ಗೌರಿ ಏನು ಹೇಳಿದ್ಲು ಅಂತ. ಯಾವುದೇ ಕಾರಣಕ್ಕೂ ಇಲ್ಲಿ ನಡೆದಿರೋ ವಿಷಯ ಅಪ್ಪುಗೆ ಗೊತ್ತಾಗಬಾರ್ದು ಅಂತ ಮಂಗಳಮ್ಮ ಕೂಡ ಹೇಳ್ತಾರೆ. ಈ ಕಡೆ ಅಚ್ಚು ಹಾಗೆ ಅತ್ತೆ ಸೇವಂತಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪಾ ಇದು ಗೌರಿ ತವರ ಮನೆ ಸಂಬಂಧನೇ ಕಳ್ಕೊಂಡು ಮನೆಗೆ ಬಂದ್ಬಿಡ್ತಿದ್ದಾಳಲ್ಲ ಅಂತ. ಸರಿ ಆಯ್ತು ಬಾ ಅಂತ ಮಂಗಳಮ್ಮ ಕರೆದ್ರೆ, ಇಲ್ಲ ನಾನೀಗ ಬರೋದಿಲ್ಲ, ನನಗಿಂತ ಈ ಮನೆಗೆ ಬರಬೇಕು ಅನ್ನೋ ಖುಷಿ ಅಪ್ಪುಗೆ ಜಾಸ್ತಿ ಇದೆ. ಅಪ್ಪು ಎಷ್ಟು ಕಾತರದಿಂದ ಕಾಯ್ತದ ಅನ್ಗೊತ್ತಾ ಈ ಮನೆ ಕಾಲಿಡೋದಕ್ಕೆ, ನಾನು ಅವನು ಇಬ್ರು ಕೂಡ ಜೊತೆಗೆ ಬರ್ತೀವಿ ಅಂತ ಹೇಳ್ತಾಳೆ. ತದನಂತರ ಸರಿ ಆಯ್ತು ಅಂತ ಮಂಗಳಮ್ಮ ಹೇಳುವಷ್ಟರಲ್ಲಿ ಮಾಣಿಕ್ಯ ತನ್ನ ತಂದೆ ದೊಡ್ಡಮ್ಮನ ಜೊತೆ ಕಾರಲ್ಲಿ ಬಂದೇ ಬಿಡ್ತಾನೆ. ನೋಡ್ತಿದ್ದಾಗೆ ಈ ಕಡೆ ಗೌರಿಗೆ ಶಾಕ್ ಆಗ್ತದೆ. ಈ ಕಡೆ ಅಚ್ಚು ನೋಡು, ನಿನ್ನ ತವರ ಮನೆ ಬಂದಿದ್ದಾಯ್ತು, ನಿನ್ನ ಅತ್ತೆ ಮನೆ ಪ್ರವೇಶ ಮಾಡೋದಕ್ಕೂ ಮುನ್ನನೇ ನಿನ್ನ ತವರ ಮನೆ ಬಂದಿದೆ, ಹೋಗು ವಿಚಾರಿಸು, ಇಷ್ಟೇ ನಿನ್ನ ಕತೆ ಅಂತ ಹೇಳ್ತಿದ್ರೆ ನನಗೆ ಯಾವುದೇ ಕಾರಣಕ್ಕೂ ಕೂಡ ಮಂಗಳಮ್ಮನ ಸೊಸೆಯಾಗಿ ಬದುಕೋದಕ್ಕೆ ಆಸೆ ಇದೆ. ನಾನು ಮಂಗಳಮ್ಮನ ಸೊಸೆ ಇವಾಗ ಅಂದಮೇಲೆ ಮಂಗಳಮ್ಮನ ಸೊಸೆಯಾಗಿ ಮಂಗಳಮ್ಮನ ಮನೆಗೆ ಬಂದಂಥವ್ರನ್ನ ಹಾಗೆ ಅವಮಾನ ಮಾಡಿ ಕಳಿಸೋದು ಮಂಗಳಮ್ಮ ಮನೆಯ ಸಂಪ್ರದಾಯ ಅಲ್ಲ. ಹಾಗಾಗಿ ನೀವೇನು ಯೋಚನೆ ಮಾಡಬೇಡಿ ಅತ್ತ. ನನ್ನಪ್ಪ ಯಾವುದೇ ಕಾರಣಕ್ಕೂ ಇಲ್ಲಿ ಬರುವುದಿಲ್ಲ, ನಾನು ಅವ್ರ ಮನೆಗೆ ಹೋಗೋದಿಲ್ಲ, ಅವರನ್ನು ನಾನು ಕಳ್ಸಿ ಬರ್ತೀನಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಮಂಗಳಮ್ಮ ಅವರು ಹೋಗ್ತಾರೆ. ನಂತರ ಗೌರಿ ಬರ್ತದಾಗೆ ಅಪ್ಪ ಅಣ್ಣ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ನಂತರ ಅಪ್ಪ ಹೇಗಿದ್ರ ಅಂದಾಗ ಖಂಡಿತ ಮಗಳ ನೀನು ನೋಡದೆ ಎಷ್ಟು ಕಾತರಿಸ್ತಿದ್ವಿ ಗೊತ್ತಾ ಅಂತ ಹೇಳಿ ಅಪ್ಪ ತನ್ನ ಮಗಳನ್ನ ನೋಡಿ ಖುಷಿ ಪಡ್ತಾ ಇದ್ರೆ ಈ ಕಡೆ ಎಲ್ಲರೂ ಕೂಡ ನೋಡಿ ಏನಿದು ಬಂದಿದ್ದು ಅಂದಾಗ ಒಳಗಡೆ ನಡೆಯಮ್ಮ ಮಾತಾಡೋಣ ಅಂದಾಗ ಅಯ್ಯೋ ಬೇಡಪ್ಪ ಒಳಗಡೆ ಹೋಗೋದು ಹಬ್ಬ ಅಲ್ವಾ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಮನೆಯೆಲ್ಲ ಗಸಿಬಿಸಿ ಆಗಿದೆ, ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದೆ, ಅಲ್ಲಿಗೆ ಹೋಗೋದು ಬೇಡ ಅಂದಾಗ ಏನು ಮೊದಲನೇ ಮಾರಿ ಬೀಗರು ಮನೆಗೆ ಬಂದರೆ ಈ ರೀತಿ ಅವಮಾನ ಮಾಡೋದಾ ಅಂತ ದೊಡಮ್ಮ ಕೇಳ್ತಿದ್ದಾರೆ. ಅದು ಆ ರೀತಿ ಅಲ್ಲ ದೊಡಮ್ಮ, ಇವತ್ತು ಹಬ್ಬ ಅಲ್ವಾ ಅದಕ್ಕೋಸ್ಕರ ಅಂತ ಎಲ್ಲ ಸತ್ಯವನ್ನ ಕೂಡ ಗೌರಿ ತನ್ನಲ್ಲೇ ಬಚ್ಚಿಟ್ಟು ಮುಚ್ಚಿಟ್ಕೊತಿದ್ದಾಳೆ. ನೀವು ಇಲ್ಲೇ ಕೂತ್ಕೊಳ್ಳಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಚೇರನ್ನ ಹಾಕಿ ಕೂರಿಸಿ ಅಪ್ಪ ಅಣ್ಣ ಮತ್ತೆ ದೊಡಮ್ಮ ಎಲ್ರಿಗೂ ಕೂಡ ಸತ್ಕರಿಸ್ತಿದ್ದಾಳೆ. ತಾನೇ ಎಳ್ನೀರನ್ನ ಕೊಚ್ಚಿ ತನ್ನ ಎಲ್ಲ ಮನೆಯವ್ರಿಗೆ ಕೊಡ್ತಿದ್ದಾಳೆ. ಈ ಕಡೆ ತನ್ನ ಮಗಳ ಪರಿಸ್ಥಿತಿ ನೋಡಿ ಏನು ಮಗಳ ಇದನ್ನೆಲ್ಲ ನೀನು ಮಾಡ್ಬೇಕಾ ಅಂದಾಗ ಇದು ನನ್ನ ಆಯ್ಕೆನೇ ಅಲ್ವಪ್ಪ, ನನ್ನ ಆಯ್ಕೆ ಬದುಕು ನನಗೆ ಯಾವತ್ತೂ ಕೂಡ ಕಷ್ಟ ಆಗೋದಿಲ್ಲ, ನನಗೆ ಇದರಲ್ಲೆಲ್ಲ ಖುಷಿ ಇದೆ, ಕುಡೀರಿ ಅಂತ ಹೇಳ್ತಿದ್ದಾಳೆ. ಅಣ್ಣ ಹಾಗೆ ಅಪ್ಪ ದೊಡ್ಡಮ್ಮ ಎಲ್ಲರೂ ಕೂಡ ಎಳ್ನೀರನ್ನು ಕುಡಿತಿದ್ದಾರೆ. ನಂತರ ಏನು ಬಂದದ್ದು ಅಂದಾಗ ಹಬ್ಬ ಅಲ್ವಾ ಮಗಳೇ, ಸಂಬಂಧ ಬೆಸಿಬೇಕಲ್ವಾ, ಅದಕ್ಕೋಸ್ಕರ ನಿನ್ನ ಮತ್ತೆ ಅಳಿಯಂದ್ರನ್ನ ಮನೆ ಕರ್ಕೊಂಡು ಹೋಗಿ ಸತ್ಕರಿಸ್ಬೇಕು ಅಂದ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಅವ್ರು ಬಂದಿರೋದೇ ಬೇರೆ ಕಾರಣಕ್ಕೆ, ಅವರಿಬ್ಬರನ್ನ ಕರ್ಕೊಂಡು ಮನೆ ಅಳಿಯನ ಮಾಡ್ಕೊಳ್ಳೋದಕ್ಕೆ. ಬಟ್ ಇಲ್ಲಿ ಯಾವುದೇ ವಿಷಯನ ಕೂಡ ಬಿಚ್ಕೊಡ್ತಿಲ್ಲ. ಆದರೆ ಇಲ್ಲಿ ಗೌರಿ ಮಾತ್ರ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳಿ ತನ್ನ ಮನೆಯವ್ರಿಗೆ ಅವಮಾನ ಮಾಡ್ತಿದ್ದಾಳೆ. ಬಟ್ ಅವ್ರಿಗೆ ಅವಮಾನ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ, ಆದರೂ ಕೂಡ ಅವಳ ಪರಿಸ್ಥಿತಿ ಆ ರೀತಿ ಇದೆ. ಹಾಗಾಗಿ ಸತ್ಯ ಮುಚ್ಚಿಟ್ಕೊಂಡು ತನ್ನ ಮನೆಯವ್ರ ಮುಂದೆ ನಾಟಕ ಮಾಡಿ ಮನೆಗೆ ಬಂದಂಥ ಅಪ್ಪ ಅಣ್ಣ ದುಡುಮನನ್ನ ಮನೆಯಿಂದ ಹೊರಗಡೆ ಕಳಿಸ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.